ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ಇವತ್ತು ನಾವು ಕಂಬಳಿಪುರದ ಕಾಟೇರಮ್ಮ ಟೆಂಪಲ್ ಹೋಗ್ತಿದ್ದೀವಿ. ಇದ್ಯಾಕೆ ವಾಯ್ಸು ಮತ್ತು ವಿಡಿಯೋನೇ ಬೇರೆ ಥರ ಬರ್ತಿದೆ ಅಂದರೆ ಎಲ್ಲರಿಗೂ ಕ್ಷಮೆ ಇರಲಿ. ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ಆ ಗಾಬರಿ, ಒಂಥರ ಗಾಬರಿನೇ ಅನ್ಬೋದು. ಆ ಇದಕ್ಕೆ ಮೈಕ್ ಆನ್ ಮಾಡಿರಲಿಲ್ಲ, ಕ್ಷಮೆ ಇರಲಿ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ಓಡ್ ಓಡ್ತು. ಹಾಗಾಗಿ ಅದನ್ನು ಇನ್ಸ್ಪೈರ್ ಆಗಿ ತಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಒಂದು ವಿಡಿಯೋ, ಒಂದು ಕಾಮೆಂಟ್ಗೆ ನಮಗೆ ಒಂಥರ ಇನ್ಸ್ಪೈರ್. ನೀವೊಂದು ಲೈಕು ಮತ್ತು ವ್ಯೂ ಬಂದ ಅಂದರೆ ನಮ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ನಮಗೊಂದು ಏನಂತಾರದು, ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ನಮಗೂ ಅನಿಸುತ್ತೆ. ಸೊ ಅದಕ್ಕಾಗಿ ಎಲ್ಲರೂ ತಪ್ಪದಿರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ದೊಡ್ಡಬಳ್ಳಾಪುರ. ತುಂಬ ಫ್ಯಾಕ್ಟ್ರೀಸ್ ಇದೆ ಇಲ್ಲಿ. ಇದು ಬಾಂಬೆ ರೈನ್ ಫ್ಯಾಕ್ಟ್ರಿ. ಹಾಗೆ ದೊಡ್ಡಬಳ್ಳಾಪುರದಿಂದ ಮುಂದೆ ಹೋಗ್ತಾ ಇದ್ದೀವಿ. ರೋಡ್ ಮಾತ್ರ ಸಖತ್ತಾಗಿದೆ ಗೆಳೆಯರೆ. ಇನ್ನು ಇದೆಲ್ಲ ರಿನೋವೇಷನ್ ಆಗಿ ಒಂದು ಏಳು ಎಂಟು ತಿಂಗಳಾಗಿರ್ಬೋದು. ಇದೆಲ್ಲ ಇಂಡಸ್ಟ್ರಿಯಲ್ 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 ಏರಿಯಾದಲ್ಲಿ ಹಾದು ಹೋಗುತ್ತಿದ್ದು. ಎನ್ ಎಚ್ ಹೈವೇ ದಾಬಾಸ್ಪೇಟೆಯಿಂದ ಅಪ್ ಟು ಹೊಸಕೋಟೆವರೆಗೂ ಆರಾಮಾಗಿ ಹೋಗ್ಬೋದು ನಾವು. ಇದು ಬೆಂಗಳೂರು ಗ್ರಾಮಾಂತರದ ಡಿ ಸಿ ಆಫೀಸ್ ರೋಡ್ ಇದು. ನೋಡ್ರಿ, ಇದು ನಮ್ಮ ಬೆಂಗಳೂರು ಗ್ರಾಮಾಂತರದ ಡಿ ಸಿ ಆಫೀಸ್. ಹೀಗೆ ಮುಂದಕ್ಕೆ ಹೋದ್ರೆ ಮುಂದೆ ಚಪ್ರದ ಕಲ್ಲು ಬರುತ್ತೆ. ನೋಡಿ ನೋಡಿ, ಇಷ್ಟು ಬೇಸಿಗೆಯಲ್ಲಿ ಇಷ್ಟು ನೀರೈತೆ ಅಂದ್ರೆ ಒಂದು ಆಶ್ಚರ್ಯನೇ ಸರಿ ಇಲ್ಲಿ. ಇದು ಹೊಸಕೋಟೆ ಟೋಲಿಗೆ ಬಂದ್ವಿ ಈಗ. ಏನಿಲ್ಲ, ಟೋಲ್ ಏನು ಇಸ್ಕೊಳೋದಿಲ್ಲ ಟೂ ವೀಲರ್ಗೆ. ಓನ್ಲಿ ಫೋರ್ ವೀಲರು, ದೊಡ್ಡ ದೊಡ್ಡ ಲಾರಿಗಳು ಅಂಥದಕ್ಕೆ ಮಾತ್ರ ಚಾರ್ಜ್ ಮಾಡ್ತಾರೆ.
ಸ್ನೇಹಿತರೆ, ಇನ್ನೇನು ಊರಿಗೆ ಬಂದ್ವಿ. ಹಾಗೆ ಕಾಟೇರಮ್ಮ ದೇವಿಯ ಕತೆ ನಾನು ಗೂಗಲಲ್ಲೇ ಸರ್ಚ್ ಮಾಡಿದಾಗ ಏನು ಸಿಕ್ತು ಅಂದರೆ, ಕಾಟೇರಮ್ಮ ದೇವಿಯ ಕತೆ, ಪೌರಾಣಿಕ ಕತೆ. ಈ ಕಥೆಯ ಪ್ರಕಾರ ಸತೀದೇವಿಯು ಶಿವನನ್ನು ಮದುವೆಯಾಗಲು ನಿರಾಕರಿಸಿದಾಗ ಆಕೆಯ ತಂದೆ ಅವಳನ್ನು ಜೀವಂತವಾಗಿ ಸುಟ್ಟು ಹಾಕಿದ್ದರು. ಈ ಘಟನೆಯಿಂದ ಶಿವನು ತುಂಬಾ ದುಃಖಿತನಾಗಿ ಸತಿಯ ದೇಹವನ್ನು ತುಂಡುಗಳನ್ನಾಗಿ ಕತ್ತರಿಸಿದನು. ಸತಿಯ ದೇಹ ತುಂಡುಗಳು ಭಾರತದ ವಿವಿಧೆಡೆ ಬಿದ್ದಿದ್ದವು. ಈ ಸ್ಥಳಗಳಲ್ಲಿ ಶಕ್ತಿಪೀಠಗಳನ್ನು ರಚಿಸಲಾಗಿದೆ. ಕಾಟೇರಮ್ಮ ದೇವಾಲಯವು ಶಕ್ತಿಪೀಠವಾಗಿದೆ. ಈ ದೇವಾಲಯದಲ್ಲಿ ಸತೀದೇವಿಯ ಪಾದಗಳು ಬಿದ್ದವು. ಹಾಗಾಗಿಯೇ ಈ ದೇವಸ್ಥಾನವನ್ನು ಕಾಟೇರಮ್ಮ ದೇವಸ್ಥಾನ ಎಂದು ಕರೆಯುತ್ತಾರೆ ಎಂದು ಇದರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಬಂದ್ವಿ
ಇದು ಇದರ ಪುರಾ ಇದು ಪುರಾಣವಾದ ಕತೆ.
ದೇವಸ್ಥಾನಕ್ಕೆ ಬಂದ್ವಿ. ಚಪ್ಪಲಿಗಳನ್ನ ಇಲ್ಲಿ ಬಿಡೋದ, ಪಾದರಕ್ಷೆಗಳನ್ನು ಬಿಡುವ ಜಾಗ. ಇಲ್ಲಿ ಚಪ್ಪಲಿ ಬಿಡುವ ಜಾಗ.
ಹಾಗೆ ಮುಂದಕ್ಕೆ ಬಂದು ಕೈ ಕಾಲುಗಳನ್ನೆಲ್ಲ ತೊಳ್ಕೊಂಡು ಹಾಗೆ ಮುಂದಕ್ಕೆ ಹೋದ್ರೆ ಇಲ್ಲಿ ವಿಘ್ನೇಶ್ವರ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಮಾರಣ ದೇವಸ್ಥಾನ
ಈ ದೇವರ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೋದು ದೇವಿಯ ದರ್ಶನ ಮಾಡೋದಕ್ಕೆ.
ಇಲ್ಲಿಂದ ಸ್ಟಾರ್ಟ್.
ಓ ಹೋ ಹೋ ಹೋ, ಮೊನ್ನೆ ಎಲ್ಲ ಬಂದಾಗ ಇದೆಲ್ಲ ಇರ್ಲಿಲ್ವಲ್ಲ ಅಂತ ನೋಡಿದ್ರೆ ಅಬ್ಬಾ
ಇದೇನಿದು, ಮೊನ್ನೆ ಎಲ್ಲ ಬಂದಾಗ ಇದಿರ್ಲಿಲ್ಲಲ್ಲ.
ಒಂಥರ ತಿರುಪತಿಗೆ ಹೋದಂಗ ಆಯ್ತು ನಮ್ಗಿಲ್ಲಿ. ನೋಡಿ ಗೆಳೆಯರೇ.
ಓಹೋ ಹೋ ಹೋ. ಏನ್ ಗುರು, ಸಂಡೇ
ಕಡ್ಡಾಯವಾಗಿ ಕ್ಷೇತ್ರದ ಪದ್ಧತಿಯ ಪ್ರಕಾರ ಒಂಬತ್ತು
ರೆಸ್ಟ್ ಎಲ್ಲ ಮಾಡಕ್ಕೆ ಜಾಗ ಕೊಟ್ಬಿಟ್ಟವ್ರ.
ಐದು ಅಮಾವಾಸ್ಯೆ ಮತ್ತು ಐದು ಹುಣ್ಣಿಮೆ ಹೋಮಗಳಲ್ಲಿ ಭಾಗವಹಿಸತಕ್ಕದ್ದು. ಇದು
ಹಾಗೆ
ವಿಗ್ರಹದ ಕಾಮಗಾರಿ.
ಅಂತೂ ಇಂತೂ ಕ್ಯೂ ಇರೋ ಲೈನಿಗೆ ಬಂದ್ವಿ. ಏನು ಒಂದು ನಾಲ್ಕೈದು ನಾಲ್ಕೈದ ಇನ್ನೂ ಜಾಸ್ತಿ ಇದೆ. ಅಷ್ಟು ಸುತ್ತುಗಳಾಕ್ಬೇಕು, ಒಂದು ಹತ್ತು ಸುತ್ತನ ಹಾಕ್ಬೇಕು. ಒಂದ್ ಕಡೆ ಮುಗೀತು ಅಂತ ಇನ್ನೊಂದ್ ಕಡೆ ಬಂದ್ವಿ. ಅಲ್ಲಿ ಇನ್ನೇನು ದೇವ್ರ ದರ್ಶನ ಆಗುತ್ತೆ ಅನ್ನೋ ಅಷ್ಟೊತ್ತಿಗೆ ನೋಡಿದ್ರೆ ಇನ್ನೂ ಒಂದ್ ಐದು ರೋ ಇದೆ. ಸುತ್ತಾಕ್ತಾ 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 ಎಷ್ಟು ಜನ ತಮ್ ತಮ್ ಕೋರಿಕೆಗಳನ್ನೆಲ್ಲ ಬರ್ದು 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 ಎಲ್ಲ ಗೋಡೆಗೆಲ್ಲ ಅಲ್ಲಿರೋ ಇದಕ್ಕೆಲ್ಲ ಅಂಟಿಸಿದ್ದಾರೆ. ಗಂಡನ್ನ ಕುಡಿತ ಚಟ ಬಿಡಿಸೋದಾಗ್ಲಿ, ಮಕ್ಳ ಮದುವೆದಾಗ್ಲಿ, ಇನ್ನ ಇತರೆ ಏನೇನಿದೆ ಎಲ್ಲಾನು ಅವ್ರವ್ರ ಕಷ್ಟ ಏನೇನಿದೆ ಎಲ್ಲಾನು ಇದ್ರಲ್ಲಿ ಬರ್ದಿದ್ದಾರೆ. ಬರ್ದು ದೇವ್ರಿಗೆ ಅರ್ಪಿಸಿದ್ದಾರೆ. ನೋಡಿ ಗೆಳೆಯರೇ, ಇನ್ನೇನು ಬಂದೇ ಬಿಟ್ವಿ ಬಂದೇ ಬಿಟ್ವಿ. ಇನ್ನೊಂದ್ ಸ್ವಲ್ಪ ದೂರ ಹೋಗ್ತಾ ಇಲ್ಲಿ ಆ ನೋಡಿ ಎಷ್ಟು ಜನ ಯಾವ್ಯಾವ ತರ ಎಲ್ಲ ಬರ್ದಿದ್ದಾರೆ. ಇದೆಲ್ಲ ಮಕ್ಕಳಾಗ್ದಿಲ್ದಿರೋರು ತೊಟ್ಲು ಕಟ್ಟಿರೋದು, ಹಾಗೆ ಏನೇನು ದೇವ್ರ ಹತ್ರ ಕೇಳ್ಕೋಬೇಕು ಎಲ್ಲಾನು ಎಲ್ಲ ಬರ್ದಿದ್ದಾರೆ ಅದ್ರಾಗೆ. ಹಾಗೆ ಕೊನೆಗೆ ದೇವ್ರಿ ದೇವಿ ದರ್ಶನಕ್ಕೆ ಬಂ
ಅಮ್ಮ ತಾಯಿ ನಮ್ಮ ಮದ್ವೆ ಆಗಿಲ್ಲ ಅಂತೆಲ್ಲ ಹೇಳಿ ಬರ್ದವ್ರು ಗುರು ಅದ್ರಲ್ಲಿ.
ಮದ್ವೆ ಆಗಿಲ್ಲ ಅಂತ.
ಹಾ.
ಅಮ್ಮ ತಾಯಿ, ನಮ್ಮ ಗಂಡನಿಗೆ ಎಣ್ಣೆ ಕುಡ್ಸಂಗ್ ಎಣ್ಣೆ ಕುಡ್ಸೋದ್ ಬಿಡಪ್ಪ.
ಆ, ಇನ್ನ ಏನೇನು ಇನ್ನ ಯಾವ್ಯಾವ ತರ ಹೇಳ್ತಾರೆ ಗುರು, ಏನೇನೋ ಬರ್ದು ಕೊಟ್ಟವ್ರ ಅದ್ರಲ್ಲಿ. ನೋಡಿದ್ರೆ ಒಂದೊಂದು ಒಂದೊಂದು ವಿಚಿತ್ರ ವಿಚಿತ್ರವಾಗೈತೆ ಅದೆಲ್ಲ. ಆ ದೇವ್ರೇ ನೋಡ್ಕೋಬೇಕೆಲ್ಲ. ದೇವ್ರಿಗೆ ಒಂದ್ ದೊಡ್ಡ ನಮಸ್ಕಾರಪ್ಪ.
ಅಲ್ಲಿ ದೇವಿ ದರ್ಶನಕ್ಕೆ ಮುಂಚೆನೇ ನಮ್ಗೆ ಕಾಯಿ ಕೊಡ್ತಾರೆ. ಹಾಗೆ ಇಲ್ಲಿ ಎಡಗಡೆ ಒಂದು ಆ ರಸೀದಿ ಕೊಡ್ತಾರೆ. ಆ ರಸೀದಿ ತಗೊಂಡು ಸೀದಾ ಆ ಆಲದ ಮರ ಹತ್ರ ಹೋಗಿ ದೇವ್ರ ಸುತ್ತಲೂ ಸುತ್ತಿ ನಲವತ್ತೆಂಟು, ಐವತ್ತೆರಡು, ನೂರ ಎಂಟು ಆ ಥರ ಸುತ್ತನ್ನ ಸುತ್ತಬಿಟ್ಟು ನಮ್ಮ ಕೋರಿಕೆಗಳನ್ನ ದೇವರಿಗೆ ಅರ್ಪಿಸ್ಬೇಕು. ಹಾಗೆ ಕಾಯಿ ಲಾಸ್ಟಿಗೆ ಕಾಯಿ ಕಟ್ಟಬೇಕಲ್ಲಿ ಆ ಆಲದ ಮರಕ್ಕೆ. ನಾವು ಹೋದ ವಾರ ಬಂದಿದ್ವಿ ಗೆಳೆಯರೆ. ಆ ನಲವತ್ತೆಂಟು ಸುತ್ತು ಸುತ್ತದೆ. ಅದು ಏನಕ್ಕೆ ಅಂದ್ರೆ ಮನೆಯಲ್ಲಿ ಯಾರಿಗೂ ಆರೋಗ್ಯಗಳು ಸರಿಯಾಗಿ ಇರಲಿಲ್ಲ. ಅದಕ್ಕೋಸ್ಕರ ನಲವತ್ತೆಂಟು ಸುತ್ತು ಸುತ್ತಿ ಆ ತಾಯಿಗೆ ಆ ಕಾಯನ್ನು ಆ ಇದಕ್ಕೆ ಕಟ್ಟಿ ನನ್ನ ಪ್ರಾರ್ಥನೆ ಸಲ್ಲಿಸ್ದೆ. ನೋಡಿ ನೋಡಿ ದೇವಿ ಹೇಗಿದ್ದಾಳೆ ಅಮ್ಮ. ಅಬ್ಬ ಅಬ್ಬ, ನೋಡಿದ್ರೆ ಒಂಥರ ಮೈ ಜುಮ್ ಅಂತಿದೆ. ಶ್ರೀ ಕಾಳಿಕಾ ದೇವಿ ಅಂತ ಹೇಳಿ ಹೆಸರು. ಜನ ಜಾತ್ರೆ ಜಾತ್ರೆ ತರ ಇದ್ದಾರೆ ಜನ. ಜಾತ್ರೆಯಲ್ಲಿ ಯಾವ ತರ ಜನ ಇರ್ತಾರೆ ಅಷ್ಟು ಜನ ಗೆಳೆಯರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಹೋಮಗಳೆಲ್ಲ ನಡೆಯುತ್ತಂತೆ. ತುಂಬಾ ನೋಡೋದಕ್ಕೆ ತುಂಬಾ ಚೆನ್ ಚೆನ್ನಾಗಿರುತ್ತೆ. ಎಲ್ರೂ ಒಂದ್ಸತಿ ಬರ್ಲೇಬೇಕಾದಂತ ಸ್ಥಳ ಇದು. ಬನ್ನಿ ಗೆಳೆಯರೇ, ಎಲ್ಲಾರು ಒಂದ್ಸತಿ ಭೇಟಿ ನೀಡಿ. ಹಾಗೆ ನೋಡಿ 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 ಎಷ್ಟು ಬೀಗಗಳನ್ನೆಲ್ಲ ಕಟ್ಟಿದ್ದಾರೆ ಅದರಲ್ಲಿ. ಬೀಗಗಳು, ತಮ್ಮ ತಮ್ಮ ಕೋರಿಕೆಗಳು ಏನೇನಿದೆ ಎಲ್ಲನೂ ಅದರಲ್ಲಿ ದೇವಿಗೆ ಸಲ್ಲಿಸ್ತಾರೆ. ನೋಡಿ, ಇದೆಲ್ಲ ದೇವರ ಮೇಲೆ ನಂಬಿಕೆ ಇರಬೇಕು ನಮ್ಮ ನಮಗೆ. ನೋಡಿ, ಆ ತರ ಕಾಯಿನ ಆ ರಸೀದಿಯಲ್ಲಿ ಕೊಟ್ಟಿರ್ತಾರೆ. ನಿಮ್ಮ ನಿಮ್ಮ ತೊಂದರೆಗಳಿಗೆ ಏನೇ ಎಷ್ಟು ಸುತ್ತು ಸುತ್ತಬೇಕು, ಯಾವ ತರ ಏನು ಅನ್ನೋದೆಲ್ಲ ಅದ್ರಲ್ಲಿ ಕೊಟ್
ಸ್ನೇಹಿತರೆ, ನಾನು ಏನೋ ಅನ್ಕೊಂಡ್ ಬಂದೆ ಇಲ್ಲಿ.
ದೇವಸ್ಥಾನದ ಆವರಣದಲ್ಲಿ ಹಲವು ದಸರಾ ದಿನವನ್ನು ಕಾಪಾಡಿ ಆವರಣದ ರೀತಿಯಲ್ಲಿ
ನೋಡಿದ್ರೆ ಇಲ್ಲಿ ಜನಕ್ಕೆ ಸೌಂಡ್ಗೆ ನಾ ಇಲ್ಲಿ ಏನ್ ಮಾತಾಡ್ತಿದ್ದೀನಿ ನನ್ನ ಮೈಕಲ್ಲಿ ಏನೋ ಸರಿಯಾಗಿ ಕೇಳಿಸ್ತಿಲ್ಲ.
ಅಮಾವಾಸ್ಯೆ ದಿನದಂದು ಸಂಜೆ ಐದು ಗಂಟೆಗೆ ಮಹಾಪ್ರತ್ಯಂಗಿರ ಹೋಮ ನಡೆಸಲಾಗುವುದು. ಹೋಮದ ನಂತರ ತಾಯಿಯ ಪಾಷಾಣ ದರ್ಶನ. ಹುಣ್ಣಿಮೆ ದಿನದಂದು.
ಹಾಗೆ ನೋಡಿ ಗೆಳೆಯರೇ, ಆ ದೇವಿನ ನೋಡಿದ್ರೆ ನೋಡಿ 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 ಹೇಗಿದ್ದಾಳೆ ಅಮ್ಮ, ನಮ್ಮಮ್ಮ ತಾಯಿ. ಯಾವುದೇ ಕಾಟ, ಯಾವುದೇ ದುಷ್ಟಶಕ್ತಿಗಳ ಕಾಟ ಇದ್ರೂ ಎಲ್ಲನೂ ಹೊಲ್ಟೋಗುತ್ತೆ ಇಲ್ಲಿ ಬಂದ್ರೆ. ನಾನಂತೂ ಒಂದ್ಸರ್ತಿ ಬಂದು ನಲವತ್ತೆಂಟು ಸುತ್ತು ಸುತ್ತಿ ಮತ್ತೆ ಬರಬೇಕು ಅಂತ ಅನ್ನಿಸ್ತು. ಅದಕ್ಕಾಗಿ ತಿರ್ಗಾ ತಾಯಿನ ನೋಡಿ ದರ್ಶನ ಮಾಡೋದಕ್ಕೋಸ್ಕರ ಮತ್ತೆ ಬಂದು ನಮ್ಮ ವೀಕ್ಷಕರಿಗೆ ತೋರ್ಸೋದಕ್ಕೋಸ್ಕರ ಮತ್ತೆ ಇನ್ನೊಂದ್ಸತಿ ಬಂದು ಎಲ್ಲರಿಗೂ ತೋರಿಸ್ತಿದ್ದೀನಿ. ನೋಡಿ, ಎಲ್ಲರೂ ಬನ್ನಿ, ಆ ತಾಯಿ ಹತ್ರ ನಿಮ್ಮ ಕಷ್ಟಗಳನ್ನ ತೋಡ್ಕೊಳ್ಳಿ. ಏನಿದ್ರು ಬಗೆಹರಿಸ್ತಾಳೆ ಆ ನಮ್ಮಮ್ಮ ತಾಯಿ ಅಂತ ನಂಬಿಕೆ ಇರಲಿ. ನಂಬಿಕೆನೇ ದೇವರು. ನೋಡಿ, ಹೀಗೆ ಮುಂದೆ ಬರ್ತಾ ಅನ್ನದಾಸೋಹ ಇದೆ. ಹಾಗೆ ಅದರಿಂದ ಎಡಕ್ಕೆ ಬಂದ್ರೆ ಮತ್ತೆ ಇನ್ನೊಂದು ದೊಡ್ಡದಾಗಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರಂತೆ.
ಹೊಸದಾಗಿ ತಿರ್ಗಾ ದೇವಸ್ಥಾನ ನಿರ್ಮಾಣ ಮಾಡ್ತಿದ್ದಾರೆ.
ಇದೆಲ್ಲ ಅದರ ವಸ್ತುಗಳು.
ಗುರು, ಇಲ್ಲಿ ನಾವು ಯಾರನ್ನೋ ಕೇಳಿದಕ್ಕೆ ಇಲ್ಲಿ ದೊಡ್ಡ ಪ್ರ
ನೋಡಿ ನೋಡಿ ನೋಡಿ, ಇನ್ನೊಂದು ವರ್ಷ ಬಿಟ್ಕೊಂಡು ಬಂದ್ರೆ ಇಲ್ಲಿ ಏನೈತೆ ಏನಿಲ್ಲ ನಮ್ಗೆ ನೋಡೋದಕ್ಕೆ ಇದು ಹೀಗಿತ್ತ ಅನ್ನೋ ತರ ನಮ್ಗೆ ಅನ್ಸುತ್ತೆ.
ವಿಗ್ರಹ ಏನೋ ಪ್ರತಿಷ್ಠಾಪನೆ ಮಾಡ್ತಾರಂತೆ ಹೊಸದಾಗಿ ಹೊಸದಾಗಿ ಕಾಳಿಕಾ ದೇವಿದು.
ಆ ತರ ರೆಡಿ ಮಾಡ್ತಿದ್ದಾರೆ ಮುಂದಿನ ಪೀಳಿಗೆಗೋಸ್ಕರ.
ಇನ್ನ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ.
ಎಲ್ಲರೂ ಬಂದು ಒಂದ್ಸರ್ತಿ ಕಣ್ಣು ತುಂಬ್ಕೋಬೇಕು, ಕಣ್ಣಾರೆ ನೋಡಿ ಕಣ್ಣು ತುಂಬ್ಕೋಬೇಕು ದೇವಿನ.
ಎಷ್ಟು ದೊಡ್ಡದಾಗಿ ಮಾಡ್ತಾ ಇದಾರೆ ಸ್ನೇಹಿತರೆ. ಇದಕ್ಕೆ ಇನ್ನೊಂದು ಹತ್ ಇನ್ನೊಂದು ಒಂದ್ ವರ್ಷ ಬಿಟ್ಟು ಬಂದ್ರೆ ನಾವು ಹಳೆ ದೇವಸ್ಥಾನ ಇಲ್ಲಿ ನೋಡಿದ್ವಲ್ಲ ಅದೇನಾ ಅಂತ ನಾವೇ ನಾವೇ ಒಂದು ಊಹೆ ಮಾಡ್ಕೊಳಕ್ಕೂ ಆಗಲ್ಲ, ಆ ತರ ಮಾಡ್ತಿದ್ದಾರೆ ಇವಾಗ ದೇವಸ್ಥಾನ.
ಎಲ್ಲ ಕ ಕೆಲಸ ನಡೀತಾ ಇದೆ. ಹೆಚ್ಚು ಕಡಿಮೆ ಇನ್ನೂ ಒಂದು ಆಗ್ಬೋದು, ಒಂದು ಏಳೆಂಟು ತಿಂಗಳು, ಒಂದು ವರ್ಷ ಅಲ್ಲಿವರೆಗೂ ಆಗ್ಬೋದು, ಎಲ್ಲ ಪೂರ್ತಿ ಕನ್ಸ್ಟ್ರಕ್ಷನ್ ನಡೆಯೋವರೆಗೂ.
ಸಖತ್ತಾಗಿ ಮಾಡ್ತಿದ್ದಾರೆ ದೇವಸ್ಥಾನ. ನಾವು ಮೊನ್ನೆ ಬಂದಾಗೇನೆ ಏನು ಏನ್ರ ಏನು ಇರ್ಲಿಲ್ಲ, ಈಗಾಗ್ಲೇನೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ.
ಹೀಗೆ ಇಲ್ಲಿ ಹೊರಗಡೆ ಹೋಗ್ಬೋದು. ಇಲ್ಲಿ ನೋಡಿ ನೋಡಿ, ಭಾನುವಾರ ಅದು ಸಂಜೆ ಟೈಮಲ್ಲಿ ಇಷ್ಟು ಜನ ಅಂದ್ರೆ ಬೆಳಗ್ಗೆನೆ ಎಷ್ಟು ಜನ ಬಂದಿರ್ಬೋದು. ಹಾ, ರಜಾ ಬೇರೆ ಇರುತ್ತೆ ಭಾನುವಾರ, ಶನಿವಾರ ಭಾನುವಾರ ರಜಾ ಎಲ್ಲರಿಗೂ. ಎಷ್ಟು ಜನ ಬರ್ಬೋದು ಇಲ್ಲಿಗೆ.
ಸ್ನೇಹಿತರೆ, ಈ ವಿಡಿಯೋ ಏನಾನ ಇಷ್ಟ ಆಗಿದ್ರೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳುಬ್ರಾಗಿದ್ರೆ ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಮುಂದಿನ ವಾರ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ತಿರ್ಗಾ.